Hello, welcome back to my new vlog. So ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆ ನಾನು ಇಲ್ಲಿ ಕೂಡ ಸೂಪರ್ ಆಗಿದ್ದೀನಿ. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಪ್ಪ ಅಂತಂದರೆ, ಇಲ್ಲಿವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಯಾರ್ಯಾರೆಲ್ಲ ನೋಡಿದ್ದೀರೋ ಅವ್ರಿಗೂ ಕೂಡ ತುಂಬ ತುಂಬ thank you. And ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೂ ಕೂಡ ತುಂಬ thank you. ಹೀಗೆ ಬೆಳೆಸ್ತಾ ಇರಿ.
ನಾನೇ ಗಾಡಿ ಓಡಿಸೋದು, ನಾನೇ ಗಾಡಿ ಓಡಿಸೋದು,
ಯಾರು ನೀನಾ? ನೀನು ಗಾಡಿ ಓಡಿಸಿದ್ರೆ ನಾನು ಬರಲ್ಲಪ್ಪ, ನಾನು ಬರಲ್ಲ, ನಾನು ಬರಲ್ಲ.
ನಾನೇ ಓಡಿಸೋದು, ನಾನೇ ಓಡಿಸೋದು, ನಾನೇ ಓಡಿಸ್ ನಾನೇ ಓಡಿಸೋದು.
ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಸೊ ನೀವು ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರಾ, ಬಟ್ ಆದರೂ ನಾನೊಂದ್ಸಲ ಹೇಳ್ಬಿಡ್ತೀನಿ. ಸೊ ಇವತ್ತು ನಾನು ನಮ್ಮ ಅಣ್ಣಂಗೆ ರಾಖಿ ಕಟ್ಟಕ್ಕೆ ಹೋಗ್ತಾ ಇದ್ದೀನಿ. ಸೊ ಇಷ್ಟು ಬೇಗ ಯಾಕಪ್ಪ ಅಂತ ನೀವೆಲ್ಲ ಅನ್ಕೊತಾ ಇರ್ಬೋದು. ಅದು ಯಾಕೆ ಅಂತಂದರೆ, ನಮ್ಮಣ್ಣ ಸೊ ತಿರುಪತಿಗೆ ಸೇವಾ ಮಾಡೋಕ್ಕೆ, ದೇವ್ರ ಸೇವೆ ಮಾಡೋಕ್ಕೋಸ್ಕರ ಹೋಗ್ತಾ ಇದ್ದಾನೆ. ಹಾಗಾಗಿ ನಾನು ಇವತ್ತೇ ಹೋಗಿ ರಾಖಿ ಕಟ್ ಬರ್ತಾ ಇದ್ದೀನಿ. ಆ್ಯಂಡ್ ಹಾಗೆ ಬನ್ನಿ ನಮ್ಮ ಜರ್ನಿ ನೋಡೋಣ. ನಮ್ಮಮ್ಮನ ಮನೆ ಇರೋದು ಗೋ ಆಲ್ಮೋಸ್ಟ್ ಬನ್ನೇರ್ಘಟ್ಟ ಹತ್ರ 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 ಏನಿಲ್ಲ, ಬನ್ನೇರ್ಘಟ್ಟನೇ ಅಂತ ಅಂದ್ಕೊಳ್ಳಿ. ಅಷ್ಟು ದೂರ ನಾವು ಇಲ್ಲಿಂದ ಇವತ್ತು ಜರ್ನಿ ಮಾಡಬೇಕು. ಸೊ ಮಿನಿಮಮ್ ಅಂದರೂ one and half one hour ಅಂತೂ ಬೇಕೇ ಬೇಕು ಇಲ್ಲಿಂದ ಅಲ್ಲಿಗೆ ಹೋಗೋಕ್ಕೆ. ಹೇಗೋ ಸ್ವಲ್ಪ ರೋಡ್ ಖಾಲಿ ಇತ್ತು, ಓಕೆ, ಮಧ್ಯಾಹ್ನ ಟೈಮು, ಹಾಗಾಗಿ ಸ್ವಲ್ಪ ರೋಡ್ ಖಾಲಿ ಇತ್ತು, ಹಾಗೆ ಹೊರಟ್ವಿ. ಆ್ಯಂಡ್ ನನ್ನ ಮಗ ಅಂತೂ ನೋಡಿ ಆಗಲೇ ಮಲ್ಗೇ ಬಿಟ್ಟಿದ್ದಾನೆ ಟೂ ವೀಲರಲ್ಲಿ. ಎಷ್ಟು ಬೇಗ ಅಪ್ಪ ಗಾಡಿ ಹತ್ತಿದ ತಕ್ಷಣ ಮಲ್ಕೊಂಬಿಡ್ತಾರೆ. ಅದೇ ಮನೇಲಿ ಮಲ್ಕೊ ಅಂದರೆ ಆಗದ್ದೇ ಇಲ್ಲ. ನಮ್ಮ ಮನೆಯವರಂತೂ ಬೈತಾ ಇದ್ರು, ಮಳೇಲಿ ಹೋಗ್ಬೇಕಾ ಅಷ್ಟು ದೂರ ಅಂತ. ಹೇಗೋ ದೇವ್ರ ದಯೆಯಿಂದ ನಾವು ಹೋಗ್ಬೇಕಾರೆ ಅಂತೂ ಮಳೆ ಬರಲಿಲ್ಲ, ಸೂರ್ಯ ಅಂತೂ ಚೆನ್ನಾಗಿ ಕಾಣ್ತಾ ಇದ್ದ, ಹಾಗಾಗಿ ಸ್ವಲ್ಪ ಸಮಾಧಾನ ಆಯಿತು. ಸೊ ಇನ್ನೇನಪ್ಪ ರೀಚ್ ಆಗ್ತಾ ಇದ್ದೀವಿ. ಸೊ ದೇವಸ್ಥಾನ ಸಿಕ್ತು, ಹಾಗೆ ಎಲ್ಲ ಕೈ ಮುಕ್ಕೊಳ್ಳಿ ಹಾಗೆ ಹೋಗ್ತಾ ಇದ್ದರೆ, ಹಾಗೆ ಇನ್ನೇನು ರಾಖಿ ಇನ್ನೂ ಬೇರೆ ತೊಗೊಂಡಿರ್ಲಿಲ್ವಲ್ಲ, ಒಂದೇ ಸಲ ರಾಖಿ ತೊಗೊಂಡ್ಬಿಟ್ಟೋಣ ಅಂತ ಹೇಳಿ ಇಲ್ಲಿ ನಾನು ರಾಖಿದ್ದು ಶಾಪಿಂಗ್ ಮಾಡ್ಕೊತಾ ಇದ್ದೀನಿ. ಒಂದು ರೇಂಜ್ಗೆ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಆ ಲೆವೆಲಲ್ಲಿರೋವಂಥ ರಾಖಿಯನ್ನು ನಾನಿಲ್ಲಿ ಪರ್ಚೇಸ್ ಮಾಡ್ತಾ ಇದ್ದೀನಿ.
ಇದೆಯಾ ಬಿಡು, ಅದೇ ತಗೋ.
ಯಾವ್ದು ತಗೊಳ್ಳಿ?
ಹಾ, ಅದೇ ಇದು ಇದು ಚೆನ್ನಾಗಿದೆ, ತಗೊಳ್ಳಿ.
ಇದೇನೆ.
ಹಾ, ತ್ರೀಯಲ್ಲಿ ಏನು ಏನು ಯಾವ ಕಮ್ಮಿ ಹಾಂ ಕೊಡಿ ಒಂದು.
ಡಿಫ್ರೆನ್ಸ್ ಇಲ್ಲ, ಎಲ್ಲ ಒಂದೇ.
ಕಮ್ಮಿ ಮಾಡ್ಕೊಡಿ, ಕಮ್ಮಿ ಮಾಡ್ಕೊಡಿ.
ಕೊಡು. ಬೇಡಪ್ಪ.
ನಾನೇನ್ ಮಾಡಿದೀನಿ? ಲಡ್ಡು ಲಡ್ಡು, ನಿದ್ದೆ ಆಯ್ತಾ?
ಏನ್ ನೋಡೋದಿಲ್ಲ.
ನಿದ್ದೆ ಆಯ್ತಪ್ಪ? ಏ ಕಳ್ಳ ಗವ್ವ. ಲಡ್ಡು ಲಡ್ಡು, ನಿದ್ದೆ ಆಯ್ತಾ?
ಏನ್ ನೋಡೋದಿಲ್ಲ.
ನಿದ್ದೆ ಆಯ್ತಪ್ಪ? ಏ ಕಳ್ಳ ಗವ್ವ.
ಸೊ ಫೈನಲಿ ನಾವು ರೀಚ್ ಆದ್ವಿ. ಇಲ್ಲಿ ಆಲ್ಮೋಸ್ಟ್ ಆಗ ಎಲ್ಲ ಫುಲ್ಲು ಕಾಡಿದ್ದಿತ್ತು ಆ್ಯಂಡ್ ಈಗ ಸ್ವಲ್ಪ ಮನೆಗಳಾಗಿದೆ ಬನ್ನೇರುಘಟ್ಟದಲ್ಲಿ. ಸೊ ನಾವೊಂದು ನಾಡಿಂದ ಕಾಡಿಗೆ ಬಂದಿರೋ ಫೀಲಿಂಗ್ ನನಗೆ ಆಗುತ್ತೆ. ಸೊ ಏನಂದರೆ ಒಂದು ದೂರವಾದ ಊರಿಗೆ ಹೋಗಿ ಹೋಗೋಷ್ಟು ಇಲ್ಲಿ ಟ್ರಾವೆಲ್ ಟೈಮ್ ಆಗೋಗುತ್ತೆ, ಒಂದೂವರೆ ಗಂಟೆ ಆಗುತ್ತೆ. ಪಾಂಡ ಅಂದರೆ ಏನೋ ಖುಷಿ ನನ್ನ ಮಗನಿಗೆ, ಏನೋ ಸಿಕ್ತಷ್ಟು ಖುಷಿ, ಅದ್ರ ಜೊತೆಗೆ ಆಟ ಆಡಿಕೊಂಡೇ ಇದ್ಬಿಡ್ತಾನೆ. ಸೊ ಇಲ್ಲಿದ್ದು ಇದು ನಮ್ಮ ಮಮ್ಮಿ ಆ್ಯಂಡ್ ನಮ್ಮ ಮಮ್ಮಿ ಜೊತೆ ಇವನು ಇಲ್ಲಿ ಆಟ ಆಡ್ತಾ ಇದ್ದಾನೆ. ಪಾಂಡ ಲವ್ವರ್ ಅಂತಲೇ ಹೇಳ್ಬೋದು ಅವನು. ಸ್ವಿಚ್ ಬಾಕ್ಸಿಗೆಲ್ಲ ಕೈ ಇಕ್ಕೋದು, ಸ್ವಿಚ್ ಬೋರ್ಡಿಗೆ ಕೈ ಇಕ್ಕೋದು, ಬರೀ ಇದೇ ಕೆಲಸ ಇವನದು. ಸೊ ನಮ್ಮಮ್ಮ ಇಲ್ಲಿ ಲಡ್ಡುಗೆ ಅಂತ ಮತ್ತು ಗುಡ್ಡುಗೆ ಅಂತ ಹೇಳಿ ತುಪ್ಪ ಮಾಡಿದ್ದಾರೆ, ಮನೇಲೇ ಹೋಮ್ ಮೇಡ್ ತುಪ್ಪ. ಸೊ ಹೊರ್ಗಡೆದು ನಾರ್ಮಲ್ ಅಂಗಡಿಯಿಂದ ತಂದು ಹಾಕೋ ತುಪ್ಪ ಆದರೆ ಅವನಿಗೆ ಹೆವಿ ಕೆಮ್ಮು ಬರುತ್ತೆ, ಹಾಗಾಗಿ ಮನೆಯಲ್ಲೇ ಮಾಡಿದ್ದಾದರೆ ಅವನು ಕೆಮ್ಮಲ್ಲ. ಹಾಗೆ ನಮ್ಮಮ್ಮ ಇಲ್ಲಿ ಹೊಸ ದೋಸೆ ಪ್ಯಾನ್ ತೊಗೊಂಡಿತ್ತು. ನಾನಂತೂ ಆ ಪ್ಯಾನ್ ನೋಡಿದ ತಕ್ಷಣ ಫುಲ್ ದಿಲ್ ಖುಷಿ, ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ, ಅದಕ್ಕೆ ನಾನೇ ಫಸ್ಟ್ ದೋಸೆ ಹಾಕೋಣ ಅಂತ ಹೇಳಿ ನಾನೇ ಹಾಕಿದೆ. ಆದರೆ ಅದು ಚಿಕ್ಕದು ಬಂದ್ಬಿಡ್ತು, ಸೌಟ್ ಚಿಕ್ಕದಾಗಿತ್ತು. ಹಾಗಾಗಿ ನಾನು ಇಲ್ಲಿ ಚಿಕ್ಕ ದೋಸೆ ಹಾಕಿದ್ದೆ ನನ್ನ ಮಗಳಿಗೆ. ಸೊ ಈ ದೋಸೆ ಅವಳಿಗೆ ಹಾಕ್ಕೊಟ್ಟೆ. ಅವಳಿಗೆ ಅವಳಿಗೆ ಹಾಕ್ಕೊಟ್ಮೇಲೆ ಅಲ್ಲಿ ನಾವು ಊಟ ಎಲ್ಲ ಮಾಡಿ ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಮ್ಮ ಅಣ್ಣಂಗೆ ರಾಖಿ ಕಟ್ಟೋಣ ಅಂತ ಹೇಳಿ ಇಲ್ಲಿ ಅಮ್ಮ ಮನೇಲಿ ತರಕಾರಿ ಬೇಳೆ ಸಾರು ಮತ್ತು ರೈಸ್ ಮಾಡಿದರು.
ಗೇಗ.
ಊಟ ಅಡುಗೆ ಅಂತೂ ತುಂಬ ಸೂಪರಾಗಿತ್ತು, ಚೆನ್ನಾಗಿ ಮಾಡಿತ್ತು. ಸಾರು ನಂಗೆ ಸಖತ್ ಇಷ್ಟ ಆಯಿತು. ಸೊ ಇನ್ನೇನಪ್ಪ ಅಂತಂದರೆ ಹಾಗೆ ಲಡ್ಡುಗೂ ಕೂಡ ಅಲ್ಲಿ ಊಟ ಎಲ್ಲ ಮಾಡಿಸಿದ್ರು ಅವರೇನೆ. ಸೊ ನಾನು ಹೋಗಿ ತುಂಬ ದಿನ ಆಗಿತ್ತು. ಆ್ಯಂಡ್ ಅವನು ಅವನ ಫಸ್ಟೇ ಮಕ್ಕಳಂದರೆ ಎಲ್ಲರಿಗೂ ಆಲ್ಮೋಸ್ಟ್ ತುಂಬ ಇಷ್ಟ. ಇನ್ನೇನು ಕೇಳಬೇಕಾ, ಮೊಮ್ಮಗ ಬೇರೆ. ಚೆನ್ನಾಗಿ ಊಟ ಎಲ್ಲ ಮಾಡಿಸಿ ಆಟ ಎಲ್ಲ ಆಡಿಸಿದ್ರು. ನಾವು ಅಷ್ಟರಲ್ಲಿ ಊಟ ಎಲ್ಲ ಮಾಡ್ಕೊಂಡ್ವಿ. ನೆಕ್ಸ್ಟ್ ಇನ್ನೇನು ರಾಖಿ ಕಟ್ಟಬೇಕು. ಸೊ ರಾಖಿಗೆ ಇಲ್ಲೆಲ್ಲ ನಾನು ಆಲ್ಮೋಸ್ಟ್ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಅಲ್ಲಿ ಒಂದು ರಾಖಿ ಆ್ಯಂಡ್ ಚಂಪಕಲ್ಲಿ ತಂದಿದ್ದೆ ನಾನು. ಸೊ ಈಗ ರಾಖಿ ಕಟ್ಟುವ ಪ್ರೊಸೀಜರ್.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ.
ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತೀವಿ.
ಈ Raksha bandhan.
ಈ Raksha bandhan.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ Raksha bandhan.
ಎರಡೆರಡು ಸಲ ಕಾಲ್ ಮುಗಿಸ್ಕೋದು ಇವಾಗಲೇ.
ಏಯ್ ಇವನ.
ಗಿಫ್ಟ್ ಮಂಗೆ ಬಿಗಿ.
ಸೊ ಎಲ್ಲ ಮುಗೀತು. ನಾನಂತೂ ಪಟ ಪಟ ರೆಡಿಯಾಗಿ ಹೊರಟೆ ಮನೆ ಕಡೆಗೆ. ಮನೆಗೆ ಹೋಗೋಕ್ಕೆ ಮುಂಚೆ ನಾನು ಇನ್ನೂ ಹಬ್ಬಕ್ಕೇನು ಶಾಪಿಂಗ್ ಮಾಡಿರಲಿಲ್ಲ, ಹಾಗೆ ಹೋಗ್ತಾ ಶಾಪಿಂಗ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಫಸ್ಟು ನಾನು ಹೋಗಬೇಕಾದ್ರೆ ಬನ್ನೇರುಘಟ್ಟದಲ್ಲಿ ಡ್ರೆಸ್ ಸರ್ಕಲ್ ಅಂತ ಶಾಪಿಂಗ್ ಮಾಲ್ ಇದೆ, ಅದನ್ನು ನೋಡಿದೆ. ಸೊ ಇನ್ಸ್ಟಾಗ್ರಾಮಲ್ಲಿ ನಾನಂತೂ ನೋಡ್ತಾನೆ ಇರ್ತೀನಿ, ಬಟ್ ನಾವು ಅಲ್ಲಿ ಹೋಗಲಿಲ್ಲ ಸ್ಯಾರಿ ತೊಗೊಳೋಕ್ಕೆ. ಸೊ ಅಲ್ಲಂತೂ ದುಬಾರಿ, ತುಂಬ ಕಾಸ್ಟ್ಲಿ ಅಂತ ಅಂದ್ಕೊತೀನಿ. ಸೊ ಇಲ್ಲಿ ನಾನು ಮೂರು ಸ್ಯಾರಿನ ಒಂದು ಶಾಪಲ್ಲಿ ಸೆಲೆಕ್ಟ್ ಮಾಡಿದೆ. ಅದರಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಒಂದು, ಇನ್ನೊಂದು ನನ್ನ ಮಗಳಿಗೆ ತುಂಬ ಇಷ್ಟ ಆಗಿದ್ದು. ಸೊ ಫೈನಲಾಗೆ ನಾನು ಅವಳು ಸೆಲೆಕ್ಟ್ ಮಾಡಿರೋ ಅಂಥ ಸ್ಯಾರಿನೇ ತೊಗೊಂಡೆ. ಅದು ಯಾವುದು ಅಂತ ನಾನು ಈ ವ್ಲಾಗ್ ಎಂಡಲ್ಲಿ ತೋರಿಸ್ತೀನಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಹೂವು ರೇಟ್ ಅಂತೂ ಏನು ಹೇಳ್ತೀರಾ ಯಪ್ಪ, ತಗೊಳ್ಳೋಕ್ಕೆ ಆಗಲ್ಲ. ಕಾಲು ಕೆ ಜಿ ಬಿಡಿ ಹೂವು ನೂರು ರೂಪಾಯಿ ಅಂತೆ. ಸೊ ಅಷ್ಟು ರೇಟು. ಹಾಗೆ ಇಲ್ಲಿ ಇವತ್ತು ಇಂಡಿಪೆಂಡೆನ್ಸ್ ಡೇ ಆಗಿರೋದ್ರಿಂದ ಸೆಲೆಬ್ರೇಷನ್ ಕೂಡ ಮಾಡಿದ್ರು, ದೊಡ್ಡ ಫ್ಲ್ಯಾಗ್ ಹಾಕಿದ್ರು, ಚೆನ್ನಾಗಿತ್ತು. ಮತ್ತು ಸಂಜೆ ಆರ್ಕೆಸ್ಟ್ರಾ ಮಾಡೋಕ್ಕೆ ಕೂಡ ಫುಲ್ ರೆಡಿ ಮಾಡ್ಕೊಂಡಿದ್ರು, ಬಿಂದಾಸಾಗಿ ಕಾಣಿಸ್ತಾ ಇತ್ತು.
ಸೊ ಇವಾಗ ತಾನೇ ಜಸ್ಟ್ ಮನೆಗೆ ಬಂದಿದ್ದೀನಿ. ಆ್ಯಂಡ್ ಹಾಗೆ ಇಲ್ಲಿ ಸ್ವಲ್ಪ ಅರ್ಧ ಅರ್ಧ ಸಾಮಾನಷ್ಟು ತಂದೆ, ಇನ್ನೂ ಅರ್ಧ ತರಬೇಕು ಪೂಜೆ ಸಾಮಾನು. ಆ್ಯಂಡ್ ಇನ್ನೂ ಅರ್ಧ ಸಾಮಾನು ಬರಿತಾ ಇದ್ದೀನಿ, ಏನೇನು ತರಬೇಕು ಪೂಜೆ ಸಾಮಾನೆಲ್ಲ ಅಂತ. ಸೊ ಅದನ್ನೆಲ್ಲ ಬರಿಬೇಕು. ಏನು ಮಳೆ ಬರಬೇಕಾದ್ರೆ ಅಯ್ಯೋ ದೇವ್ರೆ, ಹೆವಿ ಮಳೆ ಅಂದರೆ ಮಳೆ, ಸಖತ್ ಮಳೆ ಬಂದ್ಬಿಡ್ತು. ಹೇಗೋ ರೈನ್ ಕೋಟ್ ಇತ್ತು, ಸೊ ನಾವಂತೂ ಬಚಾವಾದ್ವಿ ರೈನ್ ಕೋಟಲ್ಲಿ. ಆ್ಯಂಡ್ ಏನು ಹೂವದ ರೇಟ್ ಅಂತೂ ಒಪ್ಪ, ಕಾಲು ಕೆ ಜಿ ಬಿಡಿ ಹೂವು ನೂರು ರೂಪಾಯಿ, ತಾವರೆ ಹೂವು ಒಂದು ನೂರು ರೂಪಾಯಿ, ಅನಾನಸು ಒಂದು ಐವತ್ತು ರೂಪಾಯಿ. ಅದು ಫುಲ್ ಹಣ್ಣಾಗೋಗಿದೆ ಅಂತ ಅನಾನಸ್ಗೆ ಐವತ್ತು ರೂಪಾಯಿ. ನಿಜವಾಗ್ಲೂ ಏನು ಹಬ್ಬ ಮಾಡಬೇಕು ಅಂತ ಗೊತ್ತೇ ಆಗಲ್ಲ, ಅಷ್ಟು ರೇಟ್ ಜಾಸ್ತಿ ಆಗೋಗಿದೆ. ನಮ್ಮಂಥ ಮಿಡಲ್ ಕ್ಲಾಸ್ ಅವ್ರಿಗಂತೂ ಇನ್ನೂ ಕಷ್ಟ ತಗೊಳಕ್ಕೆಲ್ಲ. ಸೊ ನೋಡೋಣ, ನನ್ನ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ನಾನು ಅಷ್ಟು ಪರ್ಚೇಸ್ನ ಮಾಡಿದ್ದೀನಿ, ಕಮ್ಮಿ ಕಮ್ಮಿ ರೇಟ್ನ ನೋಡಿ.
ಸೊ ಇನ್ನೇನಪ್ಪ ಅಂತಂದರೆ ಶಾಪಿಂಗ್ ಎಲ್ಲ ಮುಗೀತು, ಸೀರೆ ಎಲ್ಲ ತಂದಿದ್ದೀನಿ. ಓಕೆ, ಇನ್ನೇನಿದ್ರು ಇನ್ನು ಸೀರೆ ಉಡ್ಸಿ ಲಕ್ಷ್ಮಿನ ಅಲಂಕಾರ ಮಾಡಿ ಕೂರ್ಸೋದೆ. ಸೊ ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡ್ಬಿಡೋಣ, ಹೆವಿ ತಲೆ ನೋವ್ತಾ ಇದೆ ಗೈಸ್. ಸೊ ಕಾಫಿ ಕುಡಿದ್ಮೇಲೆ ಮತ್ತೆ ಸಿಗ್ತೀನಿ.
ನಮ್ಮ ಲಡ್ಡು ತುಂಬ ಬೇಗ ಮಲಗ್ತಾನೆ ಅಂತ ನಾನು ಬೇಗ ಸರಿ ತಿನ್ನಿಸ್ದೆ, ಬಟ್ ಅವ್ನು ಮಲಗಿದ ಟೈಮಿಂಗ್ಸ್ ತೋರಿಸ್ತೀನಿ ನೋಡಿ. ಕೊನೆಗೂ ಇದೇ ಟೈಮ್ಗೆ ಮಲಗ್ದ. ನಾನು ಇವಾಗ
ಇವಾಗ ಮಲಗಿದ್ದಾನೆ, ಈಗ ಶುರು ಹಚ್ಕೋಬೇಕು ಏನೇನು ಮಾಡೋದು ಅಂತ ಹೇಳಿ. ನನಗಂತೂ ಹೇಗೆ ಸ್ಟಾರ್ಟ್ ಮಾಡಬೇಕು ಅನ್ನೋ ಪ್ಲ್ಯಾನೇ ಇಲ್ಲ. ಸೊ let's do it, ನೋಡಬಿಡೋಣ ಅದನ್ನು. ಸೊ ಈ ಥರ ಇದೆ, ಇನ್ನು ನಾನೇನು ಮಾಡೇ ಇಲ್ಲ, ಒಂದು ಕುಂಕುಮನೂ ಕೂಡ ಇಟ್ಟಿಲ್ಲ. ಸೊ ಇವಾಗೆಲ್ಲ ಮಾಡಿ ಇಟ್ಟು ಮಲಗೋಷ್ಟ್ರಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಬೆಳಗ್ಗೆ ಎದ್ದು ಅದೇನು ಮಾಡ್ತೀನೋ ನಿಜವಾಗ್ಲೂ ಗೊತ್ತಿಲ್ಲ. ರೆಡಿ ಅಂತೂ ಮಾಡಿ ಇಟ್ಬಿಡ್ಲೇಬೇಕು ಇವಾಗ. ಸೊ ಪಟ ಪಟ ಅಂತ ರೆಡಿ ಮಾಡಿಬಿಡೋಣ ಬನ್ನಿ.
ಸೊ ಇದೇ ಸೀರೆ ಫೈನಲ್ ಆಗಿ ನಾನು ತೊಗೊಂಡಿದ್ದು. ಗುಡ್ಡುಗೆ ಸಖತ್ ಇಷ್ಟ ಆಗಿ ಸೀರೆನೂ ಇದೇನೆ. ಆ್ಯಂಡ್ ನಾನು ಒಂದು blue colour, light blue colour select ಮಾಡಿದೆ, ಅದು ನಂಗೆ ತುಂಬ ಇಷ್ಟ ಆಗಿತ್ತು. ಬಟ್ ನನ್ನ ಮಗಳು ಇಲ್ಲ, ನೀನು ಇದೇ ತೊಗೋಬೇಕು ಅಂತ ಹೇಳಿ ಇದನ್ನೇ ಕೊನೆಗೆ ನಾನು ಬೈ ಮಾಡಿದ್ದು. ಹಾಗೆ ಈಗ ನನ್ನ ಹಸ್ಬೆಂಡ್ ಇಲ್ಲಿ ನನಗೆ ಒಂಚೂರು ಸೀರೆನ ಡ್ರಾಪಿಂಗ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಾಯಿದ್ರು. ಅದು ಫಸ್ಟ್ ಟೈಮು ಬರಲೇ ಇಲ್ಲ, ಸೆಕೆಂಡ್ ಟೈಮ್ಗೆ ಒಂದೇ ಶಾರ್ಟಲ್ಲಿ ಬಂತು. ಸೊ ನಾನು ಬೇಗ ಆಗಿದೆ ಅಂತ ಅಂದ್ಕೊಂಡ್ವಿ, ಬಟ್ ಟೈಮ್ ನೋಡಿದ್ರೆ ಮೂರು ಗಂಟೆ ಆಗೇ ಹೋಗಿತ್ತು. ಸೊ ಇನ್ನೇನಪ್ಪ ಹಾಗೆ ಹೋಯಿತು ಲೇಟು ಅಂತ ಹೇಳಿ ನಾನು ಇಷ್ಟು ಮಾತ್ರ ಅಲಂಕಾರ ಮಾಡ್ಕೊಂಡಿದ್ದೆ. ಇಲ್ಲಿ ಸುಮ್ಮನೆ ಹಣ್ಣೆಲ್ಲ ಜೋಡಿಸಿ ಸೀರೆ ಉಡ್ಸಿರೋದನ್ನು ಕೂರಿಸಿದ್ದೆ, ಮಿಕ್ಕಿದ್ದು ಬೆಳಗ್ಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಸುಮ್ಮನಾಗಿದೆ. ಹೋಗಿ ಮಲ್ಕೊಂಬಿಟ್ರೆ ಸಾಕಾಗಿತ್ತು ನನಗಂತೂ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಮರೀದೆ ಒಂದು ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you, bye bye.